ನೋಡ್ರಿ ಗೈಸ್, ಇವಾಗ ಅದು ಪೂಜೆ ಮಾಡ್ತೀನಿ. ಇದಿಷ್ಟು ನಮ್ಗೆ ಒಳ್ಳೇದು ಬಸವರು ನೀವು ನೀವು ಬಿಟ್ಟರೆ ನಮ್ಗೆ ಏನಿಲ್ಲ. ಬರ್ರಿ, ಇದಿಷ್ಟು ಮುಗಿಸ್ತೀನಿ ಪೂಜೆ. ಸೊ ಹಂಗಾಗಿ ನಾನು ಎಲ್ಲ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲರಿಂದ ದೂರ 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 ಆಗಿಬಿಟ್ಟಿನಿ. ಕಪ್ಪಲ್ಲಿ ಹಾಕೊಂಡು ಕುಡಿಲಾತೀನಿ. ಬರೀ ಚಹಾ ಕುಡಿಯುವಂತ. ಗೈಸ್, ಇವಾಗೆಲ್ಲ ಪುಳಿಯೋಗರೆ ಅಂತೂ ರೆಡಿ ಆಗ್ಯದ. ಅದ್ರೊಳಗೆ ಒಂದಿಷ್ಟು ಮೊಸರು ಹಾಕೊಂಡಿನಿ. Hey guys, welcome welcome back to my channel. ನೀವು ನೋಡ್ತಾ ಇದ್ದೀರಾ crazy Insaan.
For you. Sing, hey, it's okay. Tomorrow's gonna be tomorrow.
ಇವತ್ತಿನ ಮ್ಯಾಟ್ರ್ ಏನಪ್ಪ ಅಂದರೆ, ತಮ್ಲನ್ ನೋಡಿ ತಾವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರ ಅನ್ಕೊತೀನಿ. ಅನ್ಕೊಂಡಿರ್ಲಿಲ್ಲ ಅಂದ್ರೂ ಹೇಳ್ತೀನಿ ಕೇಳ್ರಿ. ಅದೇ ಏನಿಲ್ಲಪ್ಪ, ಅದು ಒಂದು ಗ್ಯಾಸ್ ಆರ್ಡರ್ ಮಾಡಿದ್ದೆ ಅಂತ ಹಿಂದಿನ ವಿಡಿಯೋದಾಗ ಹೇಳಿದ್ದೆಲ್ಲ, ಅದು ಗ್ಯಾಸ್ ಬಂದದ ಇವತ್ತು. ಅದಕ್ಕೆ ಸೊ ಎಮರ್ಜೆನ್ಸಿ ನೈಟ್ ಟೈಮ್ಗೆ ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ಟೀನಿ. ಏನಾದ್ರೆ ನಮ್ಮ ಕಂಟೆಂಟ್ ಸಿಕ್ಕರೆ ಸಾಕು. ಬರೀ ಇವಾಗ ಅದು ಗ್ಯಾಸ್ಗೆ ಇನ್ನೂ ಪೈಪ್ ಅದು ಹಾಕಿಲ್ಲ. ಸೊ ಅವರು ಆ ಪೈಪ್ ಅದೇನು ಬಂದಿಲ್ಲ ಅನ್ಸುತ್ತೆ. ಅದಕ್ಕೆ ಅದನ್ನು ತೊಗೊಂಡೋಗಿ ಒಂದಿಷ್ಟು ಪೈಪ್ ಹಾಕ್ಸ್ಕೊಂಬರ್ಮಂತ. ಅದು ಕುಲ್ಲ ನನಗೆ ಓದೋದು ಪಕ್ಕ ಕುಲ್ಲನೇ ಅದದು. ಅದ್ರೊಳಗೆ ಒಂದು ಗ್ಯಾಸಿನ ಪೈಪ್ ಹಾಕ್ಸ್ಕೊಂಡು ಅದಕ್ಕೆ ಎಲ್ಲ ಅಟ್ಯಾಚ್ಮೆಂಟ್ ಮಾಡಿಕೊಂಡು, ಇದಕ್ಕೆ ನಮ್ಮ ತಳಗ ಒಂದು ಸಿಲಿಂಡರ್ ಅದಲ್ಲ, ಅದು ಆಲ್ರೆಡಿ ತಂದಿಟ್ಟಿನಿ. ಅದಕ್ಕೆ ಅಟ್ಯಾಚ್ಮೆಂಟ್ ಮಾಡಿ ಪೂಜೆ ಮಾಡಿ ಚಾಲೂ ಮಾಡಿಡೋಗು. ಇನ್ಮೇಲೆ ಮಾಡ್ಕೊಂತಿಲ್ಲಕ ಏನಾದರೂ ಒಂದಿಷ್ಟು ತಾಬಡ್ ತೋಬಡ್ ಏನಾರು ಮಾಡ್ಕೊಂಡು ತಿನ್ಬೇಕು. ಡೈಲಿ ಹೊರಗೆ ತಿಂದು ತಿಂದು ನನಗಂತೂ ಇಷ್ಟು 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 ಮಿಕ್ಕಾಗ್ಯದ, ಸಿಕ್ಕಾಪಟ್ಟೆ ಮಿಕ್ಕಾಗ್ಯದ. ಸ್ವಲ್ಪ ಮನೆ ಊಟ ಬೇಕನ್ಸ್ತದ. ಅದ್ರ ಸಲುವಾಗಿ ಗ್ಯಾಸ್ ಬಂದದ. ಇವತ್ತಿಂದ ಏನಾದರೂ ಒಂದಿಷ್ಟು ಮಾಡ್ಕೊಂಡ್ರಾಯ್ತು ಅಂತ ಹೇಳಿಕೆರೆ ನೋಡೋಣಂತ. ಇವಾಗ ಗ್ಯಾಸ್ ತೊಗೊಂಡು ಹೋಗ್ಬೇಕು. ತೊಗೊಂಡೋಗಿ ಅದನ್ನು ಮಾಡ್ಸೋಕೆ ಟ್ರೈ ಮಾಡ್ಬೇಕು. ಟ್ರೈ ಅಲ್ಲ, ಅದು ಪೈಪ್ ಒಂದಿಷ್ಟು ಇದು ಹಾಕ್ಬೇಕು. ಅದಕ್ಕೆ ಎಷ್ಟು ತೊಗೋತಾರೆ ಗೊತ್ತಿಲ್ಲ. ಬರ್ರಿ, ಅದ್ರದ್ದು ರೇಟ ಒಂದು ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಜಸ್ಟ್ ಸಾವಿರ ರೂಪಾಯಿ. ಬರ್ರಿ, ಪಟ ಪಟ ಅದನ್ನು ತೊಗೊಂಡು ಹೋಗಿ ಅದನ್ನು ಮಾಡ್ಕೊಂಡು ಬರೋಣಂತ. ಆದಷ್ಟು ಬೇಗ ಬಂದು ಬೇಗ ಚಾಲೂ ಮಾಡೋಣ. Guys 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 guys, ಅದು ಮುಗಿಸೋ ಮಂದೆ ಯಪ್ಪ ಏನಪ್ಪ ಅಂದ್ರೆ ಅದು ಗ್ಯಾಸಿಂದು ರಿವೀಲ್ ಮಾಡ್ದಂಗೆ ಆಗ್ಯದ ಆಲ್ರೆಡಿ. ಇನ್ನೊಂದ್ಸಲ ರಿವೀಲ್ ಮಾಡ್ತೀನಿ ನಿಮಗೋಸ್ಕರ. ಓಪ್ನಿಂಗ್ ಮಾಡ್ತೀನಿ, ಓಪ್ನಿಂಗ್ ಹಂಗೆ ಮಾಡ್ತೀನಿ. ಬಟ್ ಏನಪ್ಪ ಅಂದ್ರೆ ಅದ್ರದ್ದು ಪೈಪ ರೆಗ್ಯುಲೇಟರ್ ಅದು ಏನಂತಾರೆ ಕ್ಯಾ ಏನಂತ ಗೊತ್ತಿಲ್ಲ. ಅದು ಇದು ಮ್ಯಾಗ ಗಡ್ಡಿ ಟೈಪ್ ಇರ್ತಾರೆ, ಅದು ಇದ್ರ ಮೇಲೆ ಹಾಕೋದು. ಅವು ಅಷ್ಟು ಕೂಡಿ ಆರುನೂರು ರೂಪಾಯಿ ಅಂತ ಗೈಸ್. ತಲೆನೇ ತಿರುಗಿ ಬಿಡ್ತಾನೆ. ಏನೋ ನಾಲ್ಕುನೂರು ರೂಪಾಯಿಗೆ ಇನ್ನೊಂದು ಗ್ಯಾಸ್ ಬರ್ತಿತ್ತು. ಬಟ್ ಗ್ಯಾಸ್ ಅಂತೂ ಹಿಂಗದ. ಇವಾಗ ಅದನ್ನು ಓಪ್ನಿಂಗ್ ಮಾಡುವಂತ, ಓಪನ್ ಅಂದ್ರೆ ಓಪನ್ ಮಾಡುವಂತ, ಓಪನಿಂಗ್ ಅಂದ್ರೆ ದೊಡ್ಡ ಭಾರಿ ಅಲ್ಲ, ಸುಮ್ಮ ನಾರ್ಮಲಾಗಿ ಓಪನ್ ಮಾಡುವಂತ. ಬರೀ ತೋರಿಸ್ತೀನಿ ನಿಮಗೆ ಯಾವ ಥರ ಅದ ನನ್ನ ಗ್ಯಾಸ್ ಅನ್ನೋದು. ಆ್ಯಂಡ್ ತೆಳಗಿಂದ ಇನ್ನೂ ಹಾಕೇ ಇಲ್ಲ. ಆರುನೂರು ರೂಪಾಯಿ ಕೊಟ್ಟರು. ಯಾಕಂದ್ರೆ ಇಲ್ಲಿ ನಮ್ಗೆ ಹೋಲ್ ಬಿಟ್ರೆ ಇಷ್ಟು ಚಿಕ್ಕ ಹೋಲ್ ಅದ, ಇಲ್ಲಿ ಹೋಲ್ ಅದ ನೋಡಿ. ಈ ಹೋಲ್ದಿಂದ ಪೈಪ್ ಇಳಿದು ಈ ಗ್ಯಾಸಿಗೆ ಕನೆಕ್ಟ್ ಆಗಬೇಕು. ಅವ್ರು ಅದು ಹಾಕಿದ್ರಂದ್ರೆ ಅದ್ರೊಳಗಾಗಿ ಹೋಗ್ತಿಲ್ಲ ಅದು. ಅದ್ರ ಸಲನ ಹಾಕ್ಬೇಡ್ರಿ ಅಂತ ಹೇಳಿದೆ. ಬರೀ ಇವಾಗ ಅದು ಬಿಚ್ಚಿ ತೋರಿಸ್ತೀನಿ ನಿಮಗೆ ಯಾವ್ಯಾವ ಥರ ಅದ, ಏನೇನು ಅದ ಅನ್ನೋದು, ಹೆಂಗೆ ಹೆಂಗೆ ಅದ ಅನ್ನೋದು. ಫಸ್ಟ್ ಒಟ್ಟು ಲೈಟ್ ಹಚ್ಚವಂತ.
ಗ್ಯಾಸ್ ಅಂತೂ ಫುಲ್ ಏನಂತಾರ, ಫುಲ್ ಕ್ಯೂಟ್ ಆಗ್ಯದ ಗ್ಯಾಸ, ಭಾಳ ಕೆಟ್ಟ ಕ್ಯೂಟ್ ಆಗ್ಯದ. ಅದನ್ನು ಓಪನ್ ಮಾಡಿ ತೋರಿಸ್ಬೇಕು ನಿಮಗೆ. ಟನ್ ಟಡ ನೋಡ್ರಿ ಗೈಸ್, ಈ ಥರ ಗ್ಯಾಸ್ ಗ್ಯಾಸ್ ಅಂತ ಏಕ್ ನಂಬರ್ ಅದ. ಇದ್ರ ಮೇಲೆ guys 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 finally finally complete ಆಯ್ತು ನಮ್ಮ ಗ್ಯಾಸ. ಪಪ್ಪಿ ಕೊಡಂಗದ. ಬಟ್ ಇವಾಗ ಚಾಲು ಮಾಡಿ ನೋಡ್ಬೇಕು, ಇನ್ನೂವರೆಗೂ ಚಾಲು ಮಾಡಿಲ್ಲ. ನಿಮ್ಮ ಮುಂದೆ ಚಾಲು ಮಾಡ್ಬೇಕಂತ ಚಾಲು ಮಾಡಿಲ್ಲ. ಬರೇ ಫಸ್ಟ್ ಚಾಲು ಮಾಡಮಂತ. ಯಾವ ಥರ ಬೆಂಕಿನೇ ಬರ್ತದ ಗೊತ್ತು, ಆದ್ರೂ ಟ್ರೈ I will ಅಂದ್ರೆ ತೋರಿಸ್ತೀನಿ ನಿಮ್ಗೆ ಯಾವ ಥರ ಹತ್ತದ ಅನ್ನೋದು. Wow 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 wow, successful successful successful. Next second timing successful ಆಯ್ತು ನೋಡ್ರಿ ಗೈಸ್. ಈ ಥರ ಉರಿತದ, ಕಾಣಲಾಗ್ಯದ ಗ್ಯಾಸ್ ಹೆಂಗದ ಅನ್ನೋದು. ಆ್ಯಂಡ್ ಇದನ್ನ ಇನ್ನ ಪೂಜೆ ಮಾಡಬೇಕು. ಇವತ್ತಂತೂ ಆಗಲ್ಲ. ಇವತ್ತ ಯಾಕಾಗಲ್ಲ ಅಂದ್ರೆ ನನಗೆ ಮಾಡಕ್ಕೆ ಇಷ್ಟ ಇಲ್ಲ. ಸೊ ನಾಳೆ ಬೆಳಗ್ಗೆ ಸ್ನಾನ ಮಾಡಿಬಿಟ್ಟು ಶಿಸ್ತಾಗೆ ನಾಳೆನೇ ಮಾಡಮಂತ ಪೂಜೆ. ಮತ್ತೆ ಒಂದ್ಸರ್ತಿ ಹಾಲು ಹೋಗ್ಸಮಂತ ಮನೆಗೆ. ಈ ಹೊಸ ಗ್ಯಾಸ್ ಬಂದದಲ್ಲ, ಸೊ ಹೊಸ ಗ್ಯಾಸ್ ಬಂದು ಮನೆಯಾಗೆಲ್ಲ ಮಾಡ್ತಾರಲ್ಲ ಪೂಜೆ, ಆ ಥರ. ಇವಾಗ ಮನೆಗೆ ಯಾರು ಇಲ್ಲ, ನಾ ಒಬ್ಬನೇ ಇದ್ದೀನಿ. ನಾ ಒಬ್ಬನೇ ಇದ್ರು ಮಾಡ್ಬೇಕು. ಬರ್ರಿ, ಇದು ಎರಡು ಆಫ್ ಮಾಡ್ತೀನಿ ಅಂತ. Done guys, super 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 ಅದ. ಇನ್ಮೇಲಿಂದ ತಾಬಡ್ ತಾಬಡ್ ಮಾಡ್ಕೊಂತ ಮುಂದೆ ಹೇಳ್ತೀನಿ ಅಂತ ಹೇಳಿ ನಿಮಗೆ. ಇದು ಇಲ್ಲಿಗೆ ಎಂಡ್ ಮಾಡೋಮಂತ. ಇದ್ರದ್ದು ಇಲ್ಲೇ ಇಡ್ತೀನಿ, ಇದ್ರದ್ದು ಇಲ್ಲಿಗೆ ಬರ್ತೀನಿ. ಮತ್ತು ನಾಳೆ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತೀನಿ ಇದು ವ್ಲಾಗ. ಇವಾಗ ಒಂದಿಷ್ಟು ಊಟ ಮಾಡ್ಕೊಂಡು ಬರ್ಬೇಕು. ಊಟ ರೊಟ್ಟಿ ಅದಾವ, ಹಿಂಡಿ ಅದ, ಎಲ್ಲ ಅದ. ಹೋಗಿ ಒಂದಿಷ್ಟು ಮೊಸರು ತೊಗೊಂಬರಮಂತ. ಆ್ಯಂಡ್ ಚೂಡದ ಒಂದಿಷ್ಟು ಏನಾರ ಕೂಲ್ ಡ್ರಿಂಕ್ಸ್ ಸಸ್ತಾನ ನೋಡಮಂತ. ಸೊ ಬರ್ರಿ, ಇವಾಗ ಇಷ್ಟಂತೂ ಆಯಿತು, ಗ್ಯಾಸಿನಂತೂ ಕಂಪ್ಲೀಟ್ ಆಯಿತು. ಇನ್ಮೇಲಿಂದ ತಾಬಡ್ ತಾಬಡ್ ವಿಡಿಯೋ ಮಾಡಮಂತ. ಗ್ಯಾಸ್ನಾಗ ಏನ್ರ ಏನ್ರ ಅಡಿಗೆ ಮಾಡ್ಕೊತೇನೆ ಮತ್ತು ಹೊಟ್ಟೆ ಪಾಡಿಗೆ. ನಿಮ್ಮ ಬೈ ಎಲ್ಲ ಬಿಟ್ಟು ಈಗ ಸಿಂಗಲ್ ಸೇರ್ ಟೈಪ್ ಮನ್ಯಾಗ ಅದಾನ. ಬೇಗ ಬೇಗ ಯಾರು ಸಬ್ಸ್ಕ್ರೈಬ್ ಮಾಡ್ಕೊ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಲೈಕ್ ಆಲ್ ಬಿಡ್ರಿ. ಆ್ಯಂಡ್ ಸ ಪಟ ಪಟ ಲೈಕ್ ಮಾಡಿರಿ. ಯಾರು ಲೈಕ್ ಮಾಡಲ್ಲ ಜಾಸ್ತಿ ಜನ, ನಮಗೆ ಭಾಳ ಫೀಲ್ ಆಗುತ್ತೆ. ಸೊ ಬೇಗ ಬೇಗ ಯಾರ್ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ್ಯಂಡ್ ನನ್ನ ಯೂಟ್ಯೂಬ್ಗಳಿಗೆ, ನನ್ನ ಇನ್ಸ್ಟಾಗಳಿಗೆ ಎರಡಕ್ಕೂ ಫಾಲೋ ಮಾಡಿರಿ. ಇನ್ಮೇಲೆ ಅದ್ರಾಗೂ ತಾಬಡ್ ತಾಬಡ್ ಇರ್ತಾವೆ, ಇದ್ರಾಗೂ ತಾಬಡ್ ತಾಬಡ್ ಇರ್ತಾವೆ. ಬಾಯ್
Day two.
Guys. ಇದು ಡೇ ಟು, ನೆಕ್ಸ್ಟ್ ಡೇ ಇದು ವ್ಲಾಗ. ಸ್ವಲ್ಪ ಏನೋ ಪ್ರಾಬ್ಲಮ್ಸ್ ಸಿಕ್ಕಾಪಟ್ಟೆ ನಮಗಂತೂ ತಲೆ ನೋವು ಮಾಡಿಬಿಟ್ಟಿದಾವ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳದಾವ ನನಗಂತೂ. ಸೊ ಹಂಗಾಗಿ ನಾನು ಎಲ್ಲ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲರಿಂದ ದೂರ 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 ಆಗಿಬಿಟ್ಟಿನಿ. ಒಬ್ಬನೇ ಇರೋಕೆ ಇಷ್ಟಪಡ್ತೀನಿ. ನನಗೆ ಯಾವ ಟೆನ್ಷನ್ ಬೇಡ ನಂಗೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳದಾವ, ಹೇಳ್ಕೊಳಕ್ಕಾಗಲ್ಲ ಅಷ್ಟು ಪ್ರಾಬ್ಲಮ್ಸ್ಗಳದಾವ. ಬಟ್ ಏನು ಮಾಡೋಕ್ಕಾಗಲ್ಲ. ಎಲ್ಲ ಫ್ಯಾಮಿಲಿಗೆ ಎಲ್ಲರೂ ಬ್ಯಾಡೇ ಬೇಡ, ನನಗೆ ಬ್ಯಾಡೇ ಬೇಡ ಅಂತ ಫುಲ್ ಮನ್ಸು ಕಲ್ಲ ಮಾಡ್ಕೊಂಡು ಒಬ್ಬನೇ ಇರೋಕೆ ಇಷ್ಟಪಡ್ತೀನಿ. ನಿಮ್ಮ ಮುಂದೆ ಇಷ್ಟು ನಕ್ಕೋತು ಮಾಡ್ಕೋತು ನಾವು ವಿಡಿಯೋ ಮಾಡ್ಬೋದು. ಬಟ್ ಈ ವಿಡಿಯೋ ಹಿಂದಿರೋ ಕ್ರೇಜಿ ಅನ್ನೋ ನೋವು ನಿಮ್ಗಿನ್ನೂ ಗೊತ್ತಿಲ್ಲ. ನನಗೇನೇ ಇದ್ರು ನೀವೇ ನಮ್ಮ ಗೋಲ್ಡನ್ ಫ್ಯಾಮಿಲಿನೇ ಅಲ್ಲ.
ನಾ ನನಗೇನಿದ್ರು ಎಲ್ಲರೂ ನೀವೇ, ನನ್ನ ಫ್ಯಾಮಿಲಿ ಆಗಲಿ, ನನ್ನ ಫ್ರೆಂಡ್ಸ್, ನಂದೆಲ್ಲ ನೀವೇ, ನನ್ನ ರಿಲೇಟಿವ್ಸ್ ಎಲ್ಲರೂ ನೀವೇ ನೀವೇ ನೀವೇ. ಅದಕ್ಕೆ ನಂದೆಲ್ಲ ನಿಮ್ಮ ಮುಂದೆ ಹಂಚ್ಕೊಳಕ್ಕೆ ಇಷ್ಟಪಟ್ಟೀನಿ. ಇಷ್ಟು ದಿನ ಹಂಚ್ಕೊಂಡಿನಿ, ಇವಾಗಾದ್ರೆ ಹಂಚ್ಕೊತಾ ಇದ್ದೀನಿ. ಬಟ್ ನನಗೆ ದಿನಾಲೂ ಹಿಂಗೆ ಟೆನ್ಷನ್ನ ನೋವು ಟೆನ್ಷನ್ ನೋವು ಅಂತ ಹೇಳೋಕೆ ಇಷ್ಟ ಆಗ್ತಿಲ್ಲ. ಒಂಥರ ಬೇಜಾರು, ಒಬ್ಬನೇ ಇರ್ತೀನಿ. ಬರೀ ಇವಾಗ ಇನ್ನೊಂದೆರಡು ದಿನ ಬಿಟ್ಟು ಸ್ವಲ್ಪ ಬೇರೆ ಥರ ಎಲ್ಲಾದರೂ ತಿರ್ಗಾಡಕ್ಕೆ ಹೋಗಮಂತ, ಸ್ವಲ್ಪ ಮನ್ಸು ಹಗುರ ಮಾಡ್ಕೊಂಬರಮಂತ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ನೋದಾಗಿದ್ದೀನಿ, ಬಟ್ ಹೇಳ್ಕೊಳಕ್ಕಾಗಲ್ಲ ಅಷ್ಟೊಂದು ನೋದಾಗಿದ್ದೀನಿ. ನಮ್ಮ ಫ್ಯಾಮಿಲಿ ನೀವು, ನನ್ನ ರಿಲೇಟಿವ್ಸ್ ನೀವು, ನನ್ನ ಫ್ರೆಂಡ್ಸ, ನಂದು ಬಂಧು ಬಳಗ ನೀವು ಅಂತ ನಾನು ಅಂದ್ಕೊಂಡೀನಿ. ನಿಮ್ಮ ಮನೆ ಮಗನ ನೀವು ಬೆಳೆಸ್ಬೇಕು. ಅದು ಏನು ನಡೆದಲ್ಲ ಅವ್ರ ಮುಂದೆ ನಾನು ಬೆಳೆಯೋತನ, ನಾನು ಒಂದು ಹಂತಕ್ಕೆ ಹತ್ತೋತನ ನಾನು ಊರಿಗಂತೂ ಕಾಲಿಡಲ್ಲ. ಹಾಂ, ಇದು ನನ್ನ ಮಾತ, ನಾನು ಕಾಲಿಡಲ್ಲ, ಏನೇ ಆದರೂ ನಾನು ಕಾಲಿಡಲ್ಲ. ಬರ್ರಿ, ಎಲ್ಲ ಉದ್ರಿ ಮಾತುಗಳು ಬೇಡ ಬೇಡ ಅಂತ ಯಾರಿಗೆ ಯಾರಿಗೂ ಕೆಟ್ಟದ್ದು ಬಯಸಲ್ಲ ನಾನು, ಯಾರಿಗೂ ಕೆಟ್ಟದ್ದು ಬಯಸಲ್ಲ. ಚೆನ್ನಾಗಿರಿ ಅಷ್ಟೆ. ಬರೀ ಇವಾಗ ಒಂದಿಷ್ಟು ಹಾಲು ತಂದಿದ್ದೆ, ಹಾಲು ಹಾಂ ತಂದಿನಿ, ಇಲ್ಲೇ ಮ್ಯಾಗಿಟ್ಟಿನಿ. ಹಾಲನ್ನು ಉಕ್ಸೋ ಕಾರ್ಯಕ್ರಮ ಮಾಡೋಣಂತ ಇವಾಗ. ನಿನ್ನೆ ವ್ಲಾಗ್ದಾಗ ಆಗಿರಲಿಲ್ಲ, ಯಾಕಂದ್ರೆ ಹಾಲು ತಂದಿರಲಿಲ್ಲ. ಆ್ಯಂಡ್ ಇದು ಗ್ಯಾಸಿಂದ ಎಲ್ಲ ಮಾಡೋದಿತ್ತು. ಸ್ವಲ್ಪ ಪೂಜೆ ಮಾಡಮಂತ, ಪ್ರಾಪರಾಗಿ ಪೂಜೆ ಮಾಡಮಂತ. ಯಾಕೆ ಒಬ್ಬನೇ ಇರ್ತೀನಿ, ನನ್ಗೆ ಒಳ್ಳೇದಾಗ್ಬೇಕಂತ ನೀವು ಸ್ವಲ್ಪ ಕಾಮೆಂಟ್ ಎಲ್ಲ ಬೇಡ್ಕೋರಿ ದೇವ್ರ ಹತ್ರ. ಬರ್ರಿ ಇವಾಗ ಸ್ವಲ್ಪ ಒಂದಿಷ್ಟು ಹಾಲು ಉಕ್ಸೋ ಕಾರ್ಯಕ್ರಮ, ಹಾಲು ಉಕ್ಸೋ ಪೂಜೆ ಮಾಡಮಂತ. ಇದು ಫಸ್ಟ್ ಗ್ಯಾಸ್ ಅಲ್ಲ ನಂದು ಮನೆ. ನಾನು ಇವಾಗ ಒಬ್ಬನೇ ಇದೀನಿ, ಒಬ್ಬನೇ ಒಬ್ಬನೇ ಒಬ್ಬನೇ. ಅದ್ರ ಸಲಿಂದ ಇದು ನಂದು ನನ್ನ ಸಂಸಾರ, ನಾನು ಒಬ್ಬನೇ ಇವಾಗ. ಅದಕ್ಕೆ ಫಸ್ಟ್ ಅದ ಫಸ್ಟ್ ಗ್ಯಾಸ್ ತರ್ಸೀನಿ, ಅದಕ್ಕೆ ಪೂಜೆ ಮಾಡಮಂತ. ಪೂಜೆ ಮಾಡಮಂತ ಬರ್ರಿ. ಏನು ಮತ್ತೆ ಚಂತರ ಉದ್ರಿ ಉದ್ರಿ ನನಗೆ ಸ್ವಲ್ಪ ಎಮೋಷ್ನಲ್ ಆಗ್ಲಕತ್ತೀನಿ, ಬೇಡ ಇವೆಲ್ಲ ಮಾತುಗಳು. ಬರೀ ಗಾಯ್ಸ್, ಇವಾಗ ಒಂದಿಷ್ಟು ಕುಂಕುಮ ಹಚ್ತೀನಿ ಅಂತ ಕುಂಕುಮ ಹಚ್ಚಿ ಸ್ವಲ್ಪ ಪೂಜೆ ಮಾಡಮಂತ. ನೀವು ಸ್ವಲ್ಪ ಕೇಳ್ಕೋರಿ, ನೀವು ಸ್ವಲ್ಪ ಹಾರೈಸ್ರಿ ನಿಮ್ಮ ಬೈಗೆ, ನಿಮ್ಮ ಕ್ರೇಜಿನ್ಸ ನಿಮ್ಮ ಮನೆ ಮಗನಿಗೆ. ಏನಪ್ಪ ಅಂದರೆ ಒಳ್ಳೇದಾಗಲಿ ಅಂತೇಳಿ. ನೀವು ಹೇಳ್ಕೊಳಕ್ಕಾಗದಷ್ಟು ಕಷ್ಟ ನೋವುಗಳು ನಮ್ಮ ಹತ್ರನೂ ತುಂಬ್ಯಾವ, ಬಟ್ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಆದರೂ ನನಗೆ ಒಳ್ಳೇದಾಗಲಿ ಅಂತೇಳಿ ಕೇಳ್ಕೋರಿ. ನಮ್ಗೆ ಒಳ್ಳೇದು ಬಯಸೋರು ನೀವು, ನೀವು ಬಿಟ್ಟರೆ ನಮಗೇನಿಲ್ಲ. ಬರ್ರಿ, ಇಷ್ಟು ಮುಗಿಸ್ತೀನಿ ಪೂಜೆ. ಗೈಸ್, ಇವಾಗ ಊದಿನ ಕಡ್ಡಿ ಬೆಳಗ್ಬಿಟ್ಟು ಪೂಜೆನ ಎಂಡ್ ಮಾಡಮಂತ. ಎಲ್ಲರೂ ಒಳ್ಳೇದಲ್ಲಿ, ನಮಗೂ ಒಳ್ಳೇದಲ್ಲಿ, ನಿಮಗೂ ಒಳ್ಳೇದಲ್ಲಿ, ನಿಮ್ಮಿಂದ ನಾವು. ಬರ್ರಿ, ಇಷ್ಟೆಲ್ಲ ಚಂದ ಪೂಜೆ ಮಾಡಮಂತ ಇದಕ್ಕೆ.
ಬೇಗ ಬೇಗ ಪೂಜೆ ಮುಗಿಸೋಳಮಂತ, ಒಂದಿಷ್ಟು ಹಾಲು ಉಗ್ಸಮಂತ, ಮತ್ತೊಂದು ಸರ್ತಿ ಹಾಲು ಉಗ್ಸಮಂತ ಮನೆಗೆ. ಅವಾಗ ಒಂದು ಸರ್ತಿ ಉಗ್ಸೀನಿ, ಇನ್ನೊಂದು ಸಲ ಹಾಲು ಉಗ್ಸಮಂತ ಬರ್ರಿ. ಯಾಕಂದ್ರೆ ಹೊಸ ಗ್ಯಾಸ್ ತಂದಿನಿ, ಇನ್ನೊಂದು ಸಲ ಇದ್ರ ಮೇಲೆ ಹಾಲು ಉಗ್ಸಿ ನೆಕ್ಸ್ಟ್ ಮುಂದಿನ ಕೆಲಸ ಮಾಡೋಣಂತ. ಈಗ ಹಾಲಂತೂ ಇಟ್ಟಾಯ್ತು, ಗ್ಯಾಸ್ ಅಂತೂ ಹಚ್ಚಾಯ್ತು. ನಾವು ಒಟ್ರಿ ಖುಷಿ ಖುಷಿ ಆಗ್ತದೆ ಮನಸ್ಸಿಗೆ. ಬರೀ ಇದಿಷ್ಟು ಹಾಲು ಉಗ್ಸಮಂತ. ಯಾಕಂದ್ರೆ ಫಸ್ಟ್ ಗ್ಯಾಸಿಗೆ ಉಗ್ಸ್ಬೇಕಾಗುತ್ತ. ಅಂದ್ರೆ ಇದು ಅಂತೂ ಗ್ಯಾಸ್ ಯಪ್ಪ ಹೇಳಕ್ಕೆ ಹೋಗ್ಬೇಡ್ರಿ. ಇದು ಹಾಲು ಉಕ್ಬೇಕಂದ್ರೆ ಎಷ್ಟು ಕಷ್ಟಪಟ್ಟು ಅಂದ್ರೆ ಭಾಳ ಕಷ್ಟಪಟ್ಟು ಮೂರು ಬೋಗಣಿ ಚೇಂಜ್ ಮಾಡಿ ಅಷ್ಟಾದ್ರೆ ಹಾಲು ಉಕ್ಕಿರಲಿಲ್ಲ. ಆ್ಯಂಡ್ ಇದಕ್ಕಂತೂ ಫೈನಲಿ ಉಕ್ಕುತ್ತದ. ಯಾಕಂದ್ರೆ ಗ್ಯಾಸಿನ ತೆಳಗಿಂದು ಫ್ಲೇಮ್ ಜಾಸ್ತಿ ಇರುತ್ತಲ್ಲ, ಸೊ ಹಂಗಾಗಿ ಉಕ್ಲೇ ಉಕ್ಲೇಬೇಕು. ಒಳ್ಳೇದಾಗಲಿ ಒಳ್ಳೇದಾಗಲಿ ಒಳ್ಳೇದಾಗಲಿ. ಇನ್ಮೇಲಿಂದ new life, new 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 new, ಎಲ್ಲ ನ್ಯೂ, ಎಲ್ಲ new guys, new new new. ಅಯ್ಯೋ ಗ್ಯಾಸ್ ಆಫ್ ಆಯ್ತಲ್ಲ. ಇನ್ಮೇಲಿಂದ ಎಲ್ಲ ನ್ಯೂ ಗೈಸ್, ಒಳ್ಳೇದಾಗಲಿ. ಆ ಹಾಲನ್ನು ಚಾಕಾಗಿ ಚಾ ಆಗಿ ಕನ್ವರ್ಟ್ ಮಾಡ್ತೀನಿ. ಕನ್ವರ್ಟ್ ಮಾಡಿಬಿಟ್ಟು ಹೊರಗಡೆ ಸಿಗ್ತೀನಿ ನಿಮ್ಗೆ. ಗೈಸ್ ಚಾ ಅಂತೂ ಮಾಡ್ಕೊಂಡೆ. ನಮ್ಮ ಗೋಲ್ಡನ್ ಫ್ಯಾಮಿಲಿದವ್ರು ಗಿಫ್ಟ್ ಕೊಟ್ಟಿದ್ದು ಕಪ್ಪಲ್ಲಿ ಹಾಕೊಂಡು ಕುಡಿಲಾತೀನಿ. ಬರೀ ಚಹಾ ಕುಡಿಯುವಂತ. ಏಕ್ ನಂಬರ ನಾ ಮಾಡಿ ಚಾ ನನಗೆ ಇಷ್ಟ ಆಗಲಿಲ್ಲ ಅಂದ್ರೆ ಹಂಗೆ. ಏಕ್ ನಂಬರ್ ಏಕ್ ನಂಬರ್ ಗೈಸ್. ಬರೀ ಇವಾಗ ಗ್ಯಾಸ್ ಅಂತೂ ಸ್ಟಾರ್ಟ್ ಆಯಿತು. ಏನಾದರೂ ಸ್ವಲ್ಪ ಕುರಾಪತಿ ಅಡುಗೆಗಳು ಮಾಡ್ಕೊಳ್ಳೋವಂತ. ಇವತ್ತು ಏನು ಸ್ಪೆಷಲ್ ಮಾಡಬೇಕು ಗೊತ್ತಾಗ್ತಿಲ್ಲ. ಇವತ್ತು ಏನು ಸ್ಪೆಷಲ್ ಮಾಡಬೇಕು ಗೊತ್ತಾಗ್ತಿಲ್ಲ. ಅದಕ್ಕೆ ಏನಾದರೂ ಒಂದು ಮಾಡ್ಕೊಳ್ಳೋಮಂತ. ಬರೀ ಪಟ ಪಟ ಚಾ ಕುಡಿತೀನಿ. ಚಾ ಕುಡಿದು ಒಂದು ಹತ್ತು ನಿಮಿಷ ಕುಂತು ಥಿಂಕ್ ಮಾಡಿ ಆಮೇಲೆ ಒಂದಿಷ್ಟು ಸಾಮಾನು ತರ್ಕೊಂಬಂತ. ಗೈಸ್ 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 ಇವಾಗ ನಾನು ಒಂದಿಷ್ಟು ಪುಳಿಯೋಗರೆ ಮಾಡ್ಕೋಬೇಕಂತೇಳಿ ರೈಸ್ ಮಾಡ್ಕೊಳತ್ತೀನಿ. ಹೊರಗೆ ಹೋಗಿ ಏನು ತರೋಕ್ಕಾಗಲ್ಲ. ಸೊ ಒಂದಿಷ್ಟು ಇಲ್ಲಿ ಇದು ಅದಾವ, ಏನಂತಾರ ಪುಳಿಯೋಗರೆ ಮಸಾಲ ಅದಾವ, ಅದ್ರೊಳಗೆ ಪುಳಿಯೋಗರೆ ಮಾಡ್ಕೋಬೇಕನ್ನೋ ಪ್ಲ್ಯಾನ್. ಸೊ ಹಿಂಗಾಗಿ ರೈಸಿಗೆ ಇಟ್ಟೀನಿ. ಆದಷ್ಟು ಜಿ ಬೇಗ ರೈಸ್ ಆಯ್ತಂದ್ರೆ ಪುಳಿಯೋಗರೆ ಮಾಡ್ಕೊಳ್ಳೋಮಂತ, ಪಾಣೆ ಹೊಡೆಯಮಂತ. ಬರೀ ಇವತ್ತೊಂದಿನ ನಾರ್ಮಲ್ ಹುಡುಗ ಊಟ, ನಾಳೆಯಿಂದ ಸ್ವಲ್ಪ ಎಕ್ಸ್ಪೆರಿಮೆಂಟ್ಗಳು ಮಾಡೋಮಂತ ಬೇರೆ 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 ಥರ ಅಡುಗೆಗಳ ಮೇಲೆ. ಬರ್ರಿ ಇವಾಗ ಅದೊಂದಿಷ್ಟು ಮಾಡ್ಕೊತೀನಿ, ಮಾಡ್ಕೊಂಡ್ಕೆ ತಿನ್ನಾಗ ಸಿಗ್ತೀನಿ ಅಂತ ನಿಮಗೆ. ಗೈಸ್ ಇವಾಗ ಎಲ್ಲ ಪುಳಿಯೋಗರೆ ಅಂತೂ ರೆಡಿ ಆಗ್ಯದ. ಅದ್ರೊಳಗೆ ಒಂದಿಷ್ಟು ಮೊಸರು ಹಾಕ್ಕೊಂಡಿನಿ. ಶಿಸ್ತಾಗಿ ಸಪ್ಪ ಸೆಟ್ ಮಾಡ್ಬೇಕು. ಹೆಂಗಾಗ್ಯದ ಗೊತ್ತಿಲ್ಲ, ಚಂದ ಆಗಲಿಲ್ಲ ಅಂದ್ರೆ ತಿನ್ಬೇಕು, ಯಾಕಂದ್ರೆ ಹಸು ಆಗ್ಯದ. ಬೆಳಗ್ಗಿಂದ ಏನೂ ತಿಂದಿಲ್ಲ ಅದ್ರಷ್ಟರಿಂದ. ಹ್ಞೂ ಚಂದ ಆಗ್ಯದ, ಸ್ವಲ್ಪ ಉಪ್ಪು ಜಾಸ್ತಿ ಆದಂಗೆ ಅನ್ಸ್ಲತ್ತ. ಮುಂದೆ ಕಲೆ ಮತ್ತು ಸಣ್ಣಗೆ ನಮ್ಮಂತ ಏನು ಅಡುಗೆ ಬರಲ್ಲ, ಸುಮ್ಮ ಸಣ್ಣ ಮಾಡೋದು ಕಲಿಯತ್ತೀನಿ. ಬರೀ ಇವಾಗ ಇದಿಷ್ಟು ಸಪಾ ಸೆಟ್ ಮಾಡ್ತೀನಿ ಅಂತ ಶಿಸ್ತಾಗೆ. ನೋಡ್ರಿ ಗೈಸ್, ಇವತ್ತಿಗೆ ಇಷ್ಟೇ. ಜಾಸ್ತಿ ವಿಡಿಯೋ ಮಾಡೋಕೆ ಆಗ್ತಿರ್ಲಿಲ್ಲ ಲಾಂಗ್ ವಿಡಿಯೋ, ಯಾಕಂದ್ರೆ ಸ್ವಲ್ಪ ಅದೇ ಹೇಳಿದ್ಮೇಲೆ ನಿಮಗೆ ಮುಂದೆಲ್ಲ ಫಸ್ಟ್ ನೋಡ್ರಿ ಅದೇ. ಸೊ ಇನ್ಮೇಲಿಂದ ಆದಷ್ಟು ಜಾಸ್ತಿ ಕೊಡ್ಲಕ್ಕೆ ಟ್ರೈ ಮಾಡ್ದೆ. ಆ್ಯಂಡ್ Seventy five days daily video challenge ಅಂತೂ ತಂದೀನಿ, mini vlog and reels continue seventy five days ಅಂತೂ ಕಂಟಿನ್ಯೂ ಕಂಟಿನ್ಯೂ ಬರ್ತಾವು. ಮಿಸ್ ಆಯ್ತಂದ್ರೆ ಮತ್ತೆ ಡೇ ಒನ್ನಿಂದ ಸ್ಟಾರ್ಟ್ ಆಗುತ್ತಾ. ಮಿಸ್ is ಮಾಡಿದ್ರೆ ಪನಿಷ್ಮೆಂಟ್ ಕೊಡ್ರಿ, ಇಲ್ಲ ಅಂದ್ರೆ ಆ ಪನಿಷ್ಮೆಂಟ್ನ ಮಾಡೇಬೇಕು ನೆಕ್ಸ್ಟ್ ವಿಡಿಯೋದಾಗ ಈ ಥರ ಏನಾದರೂ. ಆ್ಯಂಡ್ ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನನಗೆ ಒಂದು ಫ್ಯಾಮಿಲಿ ಸಿಕ್ಕಂಗೆ. ಆ್ಯಂಡ್ ನೀವು ಕ್ಯೂಟ್ ಕ್ಯೂಟಾಗಿ ಸೂಪರಾಗಿ ನೈಸಾಗಿ ಏನೇನೋ ಚಂದ ಚಂದ ಕಾಮೆಂಟ್ಗಳು ಮಾಡ್ತೀರಿ, ಅದು ಓದ್ತಾ ಇರ್ತೀನಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನಿಮ್ಮ ಕಾಮೆಂಟ್ಗಳು ನೋಡಿದಾಗ. ನಿಮ್ಮ ಪ್ರೀತಿ ನನ್ನ ಮೇಲೆ ಯಾವಾಗಲೂ ಇದೇ ಥರ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ ಆ್ಯಂಡ್ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ವಿಡಿಯೋನ. ಇವತ್ತಿಗೆ ಇಷ್ಟೇ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಲವ್ you all. Jai Hind, Jai Karnataka. ಮತ್ತೆ.